ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈ ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದ ಮಾರನೇ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಮಗಳ ಹುಟ್ಟುಹಬ್ಬ ಇತ್ತು. ಹಾಗಾಗಿ ನಾವು ಸಿಂಪಲ್ಲಾಗಿ ಹುಟ್ಟುಹಬ್ಬನ ಆಚರಿಸ್ಕೊಂಡ್ಬಿಡೋಣ ಅಂತ ಹೇಳಿ ಡಿಸೈಡ್ ಆದ್ವಿ ಈ ಸರ್ತಿ. ಮೊದಲಿಗೆ ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೊರಟ್ವಿ. ಈ ಸಲ ಬರ್ತಡೇನ ನಾನು ಅಮ್ಮನ ಮನೇಲಿ ಸೆಲೆಬ್ರೇಟ್ ಮಾಡಿದ್ದು. ಮನೇಲೂ ಕೂಡ ಪೂಜೆ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ಮುಗಿಸ್ಕೊಳ್ತಾ ಇದ್ದೆ. ಚಿನ್ನಿಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡು ಪೂಜೆನ ಮಾಡಿದ್ಲು. ನಾವು ರೆಡಿ ಆಗಿಬಿಟ್ಟು ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ಒಂದು ಡೆಕೋರೇಷನ್ನ ಮಾಡ್ಕೊಂಡಿದ್ವಿ ಸಿಂಪಲ್ಲಾಗಿ ಮನೆಯಲ್ಲೇ. ಮನೇಲೆಲ್ಲ ಡೆಕೋರೇಟ್ ಮಾಡಿ ಮುಗೀತು. ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಬಂದ್ವಿ. ದೇವಸ್ಥಾನಕ್ಕೆ ಬಂದು ನೆಮ್ಮದಿಯಾಗಿ ಪೂಜೆಯನ್ನು ಮಾಡಿಸ್ಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡ್ವಿ. ಚಿನ್ನಿಮಂತೂ ದೇವ್ರ ಮುಂದೆನೇ ಹೋಗಿ ಕೂತ್ಕೊಂಡು ದೇವ್ರಿಗೆ ಬೇಡ್ಕೊಂಡ್ಲು. ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ನಾವು ಪೂಜೆನ ಮುಗಿಸ್ಕೊಂಡು ಬಂದ್ವಿ ಅಲ್ಲಿಂದ.
ಚಂದ್ರಮಾವ ಓಂ ಗಣಾನಾನ್ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನೋ ಶೃಣ್ವನ್ನೋದಿವಸ್ತೇತ ಸಾದನಂ.
ಆರಾಮಾಗಿ ಕೂತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾ ನಾವು ಒಂದು ಕೇಕ್ನು ಕೂಡ ಆರ್ಡರ್ ಮಾಡಿದ್ವಿ. ಇಸ್ಕೊಂಬಿಡೋಣ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡಿ ಕೇಕ್ ಕೂಡ ಕಲೆಕ್ಟ್ ಮಾಡಿಕೊಂಡು ನಾವು ಈಗ ಹೊರಟಿ ಮನೆಗೆ ಬಂದ್ವಿ. ನಮ್ಮ ಮಗಳದ್ದು ಗುರುವಾರ ಬರ್ತಡೇ ಇರೋದ್ರಿಂದ ನಾವು ಗುರುವಾರ ಮನೇಲಿ ಯಾರನ್ನು ಚಿಕನ್ ಮಟನ್ ತಿನ್ನೋದಿಲ್ಲ. ಹಾಗಾಗಿ ಎಗ್ಲೆಸ್ ಕೇಕನ್ನು ನಾವು ಆರ್ಡರ್ ಮಾಡ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನಮಗೆ ಕೇಕ್ನ ಮಾಡಿಕೊಟ್ಟಿದ್ರು. ತುಂಬ ಖುಷಿಯಾಯಿತು ನಮಗಂತೂ ಕೇಕ್ನ ನೋಡಿ, ತುಂಬ ನೀಟಾಗಿ ಡಿಸೈನ್ ಮಾಡಿ ಮಾಡಿಕೊಟ್ಟಿದ್ರು ಅಂತ ಹೇಳಿ. ನೆಕ್ಸ್ಟ್ ನಾವಿಲ್ಲಿ ಎಲ್ಲನೂ ರೆಡಿ ಮಾಡಿಕೊಂಡು ಕೇಕ್ನ ಕಟ್ ಮಾಡಿಬಿಡೋಣ ಅಂತ ಹೇಳಿ ಫೈನಲಾಗಿ ರೆಡಿ ಮಾಡ್ತಾಯಿದ್ವಿ. ಚಿನ್ನಿಮಗಂತೂ ಕೇಕ್ ನೋಡಿ ತುಂಬಾ ಖುಷಿಯಾಗ್ಬಿಡ್ತು. ಫಸ್ಟ್ ನಾನು ಕಟ್ ಮಾಡಿಬಿಡ್ತೀನಿ ಕಟ್ ಮಾಡಿಬಿಡ್ತೀನಿ ಅಂತ ಅಂತ ಇದ್ಲು. ತುಂಬ ಅಂದರೆ ತುಂಬಾ ಖುಷಿ ಪಟ್ಲು ಅವಳಂತೂ. ಈ ಸರ್ತಿ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ರೂ ಕೂಡ ಅವಳದು ಒಂದು ಹ್ಯಾಪಿನೆಸ್ ಏನಿತ್ತು ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಲ್ವಾ? ತುಂಬ ಅಂದರೆ ತುಂಬ ಖುಷಿ ಪಟ್ಲು. ನಮಗೂ ಖುಷಿ ಆಯಿತು ಅವಳು ಖುಷಿ ನೋಡಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಹ್ಯಾಪಿ ಫೀಲ್ ಮಾಡ್ತಿದ್ದಾಳೆ ಅಂತ.
Happy birthday to you, Mokshitha.
ಹೊಡಿ ಈಗ.
Happy birthday to you.
ಏಯ್, ಹೊಡೆದ್ಬಿಟ್ಟೆ ಈಗ.
ಸಾಕು ಬಿಡಾಗ.
ಹ್ಮ್, ಅವಳಿಗೆ ಹಾಂ.
ಆಮೇಲೆ ಆಮೇಲೆ
ಉರ್ಬಾರ್ದ ಹಂಗೆ ಇದ ಒಂಚೂರು.
ಮುಗೀತು.
ಅದು ಮುಗ್ದೋಯ್ತಪ್ಪ, ಲಾಸ್ಟ್ ಬ್ಲಾಸ್ಟ್
ಇದು ಮುಗೀತು ಖಾಲಿ.
ಮುಗೀತು.
ಆಗೋಯ್ತಲ್ಲ.
ಅದೊಂದೇ ಸರಿನಪ್ಪ.
ಹ್ಮ್ ಸಾಕು. ಹ್ಯಾಪಿ ಬರ್ತ್ಡೇ ಹೇಳ್ಬಿಡು ಮಗನೇ.
ಹಾಂ.
ಹೇಳ್ಬಿಡು. ಹ್ಯಾಪಿ ಬರ್ತ್ಡೇ ಟು you ಹೇಳು, ನೀನು ಹೇಳು.
ಹ್ಮ್ ಹ್ಮ್ ಬಿಡು, ಸಾಕು, ಕಟ್ ಮಾಡು.
ಆಟ ಆಡ್ಬಿಟ್ರು, ಆಟ ಆಡ್ಬಿಟ್ರು.
ಓ ಓ. ಹಾಂ ಹಾಂ.
ಹಿಡ್ಕೊ ಹಿಡ್ಕೊ.
ಎಲ್ಲರೂ ವಿಶ್ ಮಾಡಿ ಕೇಕ್ ಕಟ್ ಮಾಡಿದ ನಂತರ ಅವಳಿಗೆ ಅವಳೇ ಹೇಳ್ಕೊಂಡು ವಿಶ್ ಮಾಡಿಕೊಂಡು ಖುಷಿ ಪಡ್ತಾ ಇದ್ಲು. ಇನ್ನು ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you all.